ನವತೇಜಸ್ ಪುತ್ತೂರು ಸಂಘಟಿಸುವ 7ನೇ ವರ್ಷದ ಹಲಸು ಹಣ್ಣು ಮೇಳ ಜೂನ್ 6ರಿಂದ 8ರ ತನಕ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆಯಲಿದೆ ಎಂದು ಪುತ್ತೂರು ನವತೇಜ ಟ್ರಸ್ಟ್ ಅಧ್ಯಕ್ಷ ಅನಂತ ಪ್ರಸಾದ್ ನೈತಡ್ಕ ಟ್ರಸ್ಟ್ನ ಸುಹಾಸ್ ಮರಿಕೆ ವೇಣುಗೋಪಾಲ್ ಎಸ್ಜೆ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಈಗಾಗಲೇ ಸುಮಾರು 70 ಮಳಿಗೆಗಳಿಗೆ ಮೇಳದಲ್ಲಿ ಅವಕಾಶ ನೀಡಲಾಗಿದೆ. ಈ ಬಾರಿ ವಿಶೇಷವಾಗಿ ಕೊನೆಯ ದಿನದಂದು ಸುಮಾರು 25 ಬಗೆಯ ಹಲಸಿನ ಹಣ್ಣು ಹಾಗೂ ಮಾವಿನ ಹಣ್ಣಿನ ಖಾದ್ಯಗಳನ್ನು ಒಳಗೊಂಡ ವಿಶೇಷ ಭೋಜನ ವ್ಯವಸ್ಥೆ ಮಾಡಲಾಗಿದ್ದು, 250 ಮಂದಿಗೆ ಸವಿಯುವ ಅವಕಾಶ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಈಗಾಗಲೇ ಮರೆತ ಹಾಗೂ ಮರೆವಿನಂಚಿನಲ್ಲಿರುವ ಪಾರಂಪರಿಕ ತಿಂಡಿಗಳನ್ನು ಸ್ಥಳದಲ್ಲೇ ತಯಾರಿಸುವ ಯೋಜನೆ ರೂಪಿಸಲಾಗಿದೆ. ಹಲಸಿನ ತಳಿಗಳನ್ನು ಅಭಿವೃದ್ಧಿಪಡಿಸಿದ ಪ್ರಸಿದ್ಧ ನರ್ಸರಿಗಳಿಂದ ಗಿಡಗಳ ಪ್ರದರ್ಶನ ಮತ್ತು ಮಾರಾಟವಿದೆ ಎಂದು ಹೇಳಿದ್ದಾರೆ.
ಕಳೆದ 7 ವರ್ಷಗಳಿಂದ ನಾವು ಹಲಸು ಮೇಳವನ್ನು ಪುತ್ತೂರಿನಲ್ಲಿ ಆಯೋಜಿಸ್ತಾ ಇದ್ದೇವೆ. 2018ಕ್ಕೆ ನಾವು ಪ್ರಪ್ರಥಮವಾಗಿ ಪುತ್ತೂರಿನಲ್ಲಿ ಹಲಸು ಮೇಳ ಆಯೋಜಿಸಿದ್ದೇವೆ. ಎಲ್ಲ ಕಡೆ ಹಲಸು ಮೇಳ ಆಗ್ತಾ ಇತ್ತು, ಆದರೆ ನಮ್ಮಲ್ಲಿ ಹಲಸು ಮೇಳದ ಮೂಲ ನಮ್ಮಲ್ಲಿ. ಯಾಕಂದರೆ ಅಡಿಕೆ ಪತ್ರಿಕೆಯ ಮುಖೇನವಾಗಿ ಹಲಸಿಗೆ ಒಂದು ಮೌಲ್ಯವನ್ನು ಬಂದು ತದನಂತರ ಎಲ್ಲ ಕಡೆ ಸಮೇತ ಹಲಸು ಮೇಳವನ್ನು ಪ್ರಾರಂಭ ಮಾಡಿದರು. ಇಂತಹ ಹಲಸು ಮೇಳವನ್ನು ನಾವು ಆಯೋಜನೆ ಮಾಡಿ ಬರ್ತಾ ಇದ್ದೇವೆ. ಕಳೆದ ಫಸ್ಟಿಗೆ ನಾವು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾಡಿದ್ದೇವೆ, ಮತ್ತು ಒಂದು ವರ್ಷ ವೆಂಕಟರಮಣ ದೇವಸ್ಥಾನದಲ್ಲಿ, ಆಮೇಲೆ ಜೈನ ಭವನದಲ್ಲಿ ಮಾಡಿದ್ದೇವೆ. ಜನರ ಎಲ್ಲರ ಅಭಿಪ್ರಾಯ ಏನಿತ್ತು ಅಂತಂದರೆ, ಸ್ವಲ್ಪ ದೊಡ್ಡ ಮಟ್ಟಿಗೆ ನೀವು ಒಳ್ಳೆ ವಿಶಾಲವಾದ ಜಾಗದಲ್ಲಿ ಮಾಡಿ, ವರ್ತಕರಿದ್ದವರಿದ್ದೆಲ್ಲ ಉದ್ದೇಶ ಬಂದ ಕಾರಣ ಈ ಸಾರಿ ನಾವು ಕಿಲ್ಲೆ ಮೈದಾನದಲ್ಲಿ ಟ್ರೆಸ್ ಹಾಕಿ ದೊಡ್ಡ ಮಟ್ಟಿಗೆ ಬಹಳ ಚೆಂದವಾಗಿ ಮಾಡಬೇಕು ಅಂತ ಉದ್ದೇಶ ಇಟ್ಟುಕೊಂಡು ಈ ಒಂದು ಹಲಸು ಮೇಳನ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿಕೊಂಡು ನಾವು ಅಲ್ಲಿ ಮಾಡ್ತಾ ಇದ್ದೇವೆ. ಈ ಪ್ರಪ್ರಥಮ ಬಾರಿ ನಾವು ಕಿಲ್ಲೆ ಮೈದಾನದಲ್ಲಿ ಮಾಡ್ತಾ ಇರತಕ್ಕಂಥದ್ದು, ಹಾಲ್ ಬಿಟ್ಟು ಹೊಸತು ನಮ್ಮದೇ ಆಗಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮೇಳಕ್ಕೆ ತಮಗೆಲ್ಲರೂ ನಮಗೆ ಸಂಪೂರ್ಣವಾದಂತಹ ಸಹಕಾರ ಎಲ್ಲ ಒಂದು ಕೊಡಬೇಕು. ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಎಲ್ಲರ ಸಹಕಾರ ನಮಗೆ ಬೇಕು ಅಂತ ಹೇಳ್ತಾ ಇದ್ದೇನೆ.